ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಕಳೆದ ಎರಡು ದಿನಗಳಿಂದ ಒಂದು ವಿಷಯದ ಬಗ್ಗೆ ನಾನು ತುಂಬ ಗಂಭೀರವಾದ ಚಿಂತನೆ ನಡೆಸಿದ್ದೆ. ಅದು ರಾಜ್ಯಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕಾಯಿನ್ ಮಾಡಿದ ಶಬ್ದ ಆಂದೋಲನ ಜೀವಿ ಅಂತ. ಇಡೀ ಶಬ್ದದಲ್ಲಿ ಎರಡು ಪಾರ್ಟ್ ಇದೆ, ಒಂದು ಆಂದೋಲನ, ಇನ್ನೊಂದು ಜೀವಿ. ಆಂದೋಲನ ಜೀವಿ ಅಂದರೆ ಆಂದೋಲನದಿಂದನೇ ಬದುಕುವಂಥವನು, ಜೀವಿಸುವಂಥವನು ಅನ್ನುವ ಅರ್ಥದಲ್ಲಿ. ಯಾರು ಆಂದೋಲನದಿಂದ ಬದುಕುತ್ತಾರೋ ಅವರು ಆಂದೋ ಆಂದೋಲನ ಜೀವಿ. ಆಂದೋಲನ ಜೀವಿ ಅನ್ನೋದು ಪ್ರಧಾನಿಯವರು ಹೇಳಿದ ಈ ಶಬ್ದವನ್ನು ಇನ್ನೊಂದು ರೀತಿ ನಾವು ವ್ಯಾಖ್ಯಾನಿಸ್ಬೋದು. ಆಂದೋಲನ ಜೀವಿ ಅಂದರೆ ಆಂದೋಲನದಿಂದ ಜೀವಿಸುವವನು, ಆಂದೋಲನಗಳಿಂದ ಹೊಟ್ಟೆ ಹೊರೆದುಕೊಳ್ಳುವವನು, ಆಂದೋಲನದಿಂದ ಬದುಕುವವನು. ಇದು ಮೇಲ್ನೋಟಕ್ಕೆ. ಆದರೆ ಅಷ್ಟೇ ಅಲ್ಲ, ಆಂದೋಲನ ಜೀವಿ ಅನ್ನುವುದು ಬೇರೆ ಬೇರೆ ಅರ್ಥಗಳನ್ನು ಕೊಡ್ತಾ ಹೋಗ್ತಾ ಹೋಗುತ್ತೆ. ಹಾಗೆಯೇ ನನಗನ್ನಿಸ್ತು, ಹೌದು, ನಾನು ಒಬ್ಬ ಆಂದೋಲನ ಜೀವಿ ಅಂತ. ಪ್ರತಿಯೊಬ್ಬ ಜೀವಂತ ವ್ಯಕ್ತಿಯೂ ಕೂಡ ಆಂದೋಲನ ಜೀವಿ ಆಗಿರ್ತಾನೆ. ಅವನು ಆಂದೋಲನ ಜೀವಿ ಆಗದಿದ್ದರೆ ಅವನು ಬದುಕಿದ್ದರೂ ಸತ್ತಂತೆ. ಈ ಆಂದೋಲನ ಜೀವಿ ಅನ್ನುವುದೇನಿದೆ, ಇದು ಎರಡು ರೀತಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ಒಳಗೆ ನಡೆಯುವಂಥ ಆಂದೋಲನ ಅಂತ. ಪ್ರತಿಯೊಬ್ಬ ಜೀವಂತ ವ್ಯಕ್ತಿಯಲ್ಲೂ ಒಳಗಡೆ ಒಂದು ಆಂದೋಲನ ನಡೀತಾ ಇರುತ್ತೆ, ಸಂಘರ್ಷ ನಡೀತಾ ಇರುತ್ತೆ. ಅದು ಸರಿ ತಪ್ಪುಗಳ ಆಂದೋಲನ, ಅದು ಸರಿ ತಪ್ಪುಗಳ ಸಂಘರ್ಷ, ಅದು ಸರಿ ತಪ್ಪುಗಳ ಹೋರಾಟ. ನಾನು ಹೀಗೆ ಮಾಡಿದ್ದು ಸರಿನಾ, ನಾನು ಹೀಗೆ ಮಾಡಿದ್ದು ತಪ್ಪ, ಈ ಸಂಘರ್ಷ ನಡೀತಾ ಇರುವಂಥದ್ದು. ಹೌದು, ನಾನು ಹೀಗೆ ಮಾಡಬೇಕಾಗಿತ್ತು, ನಾನು ಹೀಗೆ ಮಾಡಿದೆ, ಹೀಗೆ ಮಾಡಿದ ತಪ್ಪು, ಹೀಗೆ ಮಾಡಿದ್ದು ಸರಿ. ಹೀಗೆ ಬದುಕಿನ ಪ್ರತಿ ಕ್ಷಣದಲ್ಲಿ ಈ ಸರಿ ತಪ್ಪುಗಳ ಒಂದು ಸಂಘರ್ಷ ಮನುಷ್ಯನಿಗೆ ಒಳಗಡೆ ನಡೆಯುತ್ತೆ. ಇದು ಒಂದು ಆಂದೋಲನ ಅಂತ. ಈ ಆಂದೋಲನ ನಡೆಯದಿದ್ದವರು ಯಾರಿಗೆ ನಡೆಯಲ್ಲ ಒಳಗಡೆ? ಯಾರಿಗೆ ಬುದ್ಧಿ ಇದೆಯೋ ಆತ ಒಳಗಡೆ ಈ ರೀತಿಯ ಸಂಘರ್ಷಕ್ಕೆ ಒಳಗೊಳ್ತಾನೆ ಇರ್ತಾನೆ. ಯಾರಿಗೆ ಬುದ್ಧಿ ಇಲ್ಲ, ಮೌಢ್ಯ ತುಂಬಿರುತ್ತೆ, ಆತನ ಒಳಗಡೆ ಸಂಘರ್ಷ ಇರಲ್ಲ, ಆತ ಮೂರ್ಖನಾಗಿರ್ತಾನೆ. ಯಾವನು ಮೂರ್ಖನಾಗಿರ್ತಾನೋ ಅವನು ಒಳಗಡೆ ಸಂಘರ್ಷ ಇರಲ್ಲ, ಎಲ್ಲ ಸರಿ, ನಾನು ಮಾಡಿದ್ದು ಸರಿ, ಅಥವಾ ದಡ್ಡನಾಗಿರ್ತಾನೆ.
ಬುದ್ಧಿ ಇರುವವನು ಒಳಗಡೆ ಇಂತಹ ಒಂದು ಸಂಘರ್ಷ ನಡೀತಾ ಇರುತ್ತೆ. ಈ ಸಂಘರ್ಷ ಅಗತ್ಯ ಇದೆ, ಒಳಗಡೆಯ ಆಂದೋಲನ ಅಗತ್ಯ ಇದೆ. ಈ ಒಳಗಡೆ ಆಂದೋಲನ ಪ್ರತಿಯೊಬ್ಬರ ಒಳಗಡೆ ನಡೀತಿರುವ ಹಾಗೆ ಸಮಾಜದಲ್ಲಿ ಮಹಾನ್ ಸಾಧನೆ ಮಾಡಿದವರಲ್ಲೂ ಕೂಡ ಇಂತಹ ಸಂಘರ್ಷಗಳು ನಡೀತಿರ್ತವೆ. ಇಂತಹ ಸಂಘರ್ಷರಹಿತರಾದ ಒಬ್ಬ ವ್ಯಕ್ತಿ, ಜೀವಂತ ವ್ಯಕ್ತಿ ಇರುವುದು ಸ್ವಲ್ಪ ಕಡಿಮೆ ಅಂತ. ಆದರೆ ಕೆಲವರು ಒಪ್ಕೋತಾರೆ, ಕೆಲವರು ಒಪ್ಕೊಳ್ಳಲ್ಲ. ನಾನು ಹೇಳ್ತಾ ಇದ್ದೆ, ಇಂತಹ ಸಂಘರ್ಷಗಳು ನಮ್ಮ ಬೆಳವಣಿಗೆಗೆ ಕಾರಣ ಆಗಿರ್ತವೆ ಅಂತ. ಯಾಕೆಂದರೆ ಇಂತಹ ಸಂಘರ್ಷಗಳ ಹಿಂದೆ ಒಂದು ಪ್ರಶ್ನೆ ಇರುತ್ತೆ. ಪ್ರಶ್ನಿಸುವವನು ಏನಿರ್ತಾನೆ ಆತನೇ ಸತ್ಯವನ್ನು ನೋಡಬಲ್ಲ, ಸತ್ಯವನ್ನು ಕಾಣಬಲ್ಲ, ಸತ್ಯದ ಎಡೆಗೆ ತೆರಳಬಲ್ಲ. ಆದ್ದರಿಂದ ಸತ್ಯದ ಇದೇನಿದೆ, ಸತ್ಯದ ಹುಡುಕಾಟದಲ್ಲಿ ಪ್ರಶ್ನೆ ಇರಬೇಕು. ಪ್ರಶ್ನೆ ಸಂಘರ್ಷಗಳಿಂದ ಬರುತ್ತೆ, ಆಂದೋಲನಗಳಿಂದ ಬರುತ್ತೆ. ಯಾಕೆಂದರೆ ಫಾರ್ ಎಕ್ಸಾಂಪಲ್, ನಾನು ಈಗ ಈಗಿನ ಸಾಮಾಜಿಕ ಆಂದೋಲನದ ಪ್ರಶ್ನೆ ಬಂದಾಗ ಇದನ್ನು ಬೇರೆ ರೀತಿ ನೋಡ್ತಾ ಹೋಗ್ತೀನಿ. ಅಂದರೆ ಯಾರು ಆಂತರಿಕವಾಗಿ ಒಳಗಡೆ ತಮ್ಮನ್ನೇ ತಾವು ಪ್ರಶ್ನಿಸಿಕೊಳ್ಳುವುದಿಲ್ಲವೋ ಅವರು ಹೆಚ್ಚು ಅಪಾಯಕಾರಿಗಳು. ನಮಗೆ ನಮ್ಮನ್ನು ಪ್ರಶ್ನಿಸಿಕೊಳ್ಳುವುದು ಗೊತ್ತಿರಬೇಕು. ಪ್ರಶ್ನಿಸಿಕೊಳ್ತಾನೆ, ನಾವು ತಪ್ಪು ಮಾಡಿದರೆ ನಾನು ತಪ್ಪು ಮಾಡಿದೆ ಅಂತ ಒಂದು ಸಣ್ಣ ರಿಪೆಂಟೆನ್ಸ್ ಇದಿರ್ತಲ್ಲ, ಅದಿರಬೇಕು. ಅದು ಒಳಗಡೆ ನಮ್ಮನ್ನು ಬೆಳೆಸುತ್ತೆ ಅಲ್ವಾ, ಬದುಕಿಸುತ್ತೆ. ಇಂಥ ಒಂದು ಒಳಗಡೆ ಇರುವ ಆಂದೋಲನ. ಆದ್ದರಿಂದ ನಾನು ಆಂದೋಲನ ಜೀವಿ, ಯಾಕಂದರೆ ನನ್ನ ಒಳಗಡೆ ಇಂಥ ಒಂದು ಆಂದೋಲನ ನಡೀತಾನೆ ಇದೆ. ಇದೀಗಲ್ಲ, ಸಣ್ಣಿಂದ ಒಳಗಡೆ ನಡೀತಾ ಇದೆ. ನಾನು ಕಾಲೇಜಿಗೆ ಹೋಗೋ ದಿನಗಳಿಂದ ನನ್ನ ಒಳಗಡೆ ಇಂಥ ಒಂದು ಆಂದೋಲನ ಇದೆ. ನಾನು ಬಹಳ ಸಂದರ್ಭದಲ್ಲಿ yes I did a mistake ಅಂತ, ಭಾಳ ಸಂದರ್ಭದಲ್ಲಿ ಇದನ್ನು ಮಾಡಬಾರ್ದಾಗಿತ್ತು, ಹೀಗೆ ಮಾಡಿದ್ದೀನಿ, ಇಂತಹ ಪ್ರಶ್ನೆಗಳು ಮೂಡುವುದು ಒಳಗಿರುವ ಆಂದೋಲನದಿಂದಲೇ, ಸರಿ ತಪ್ಪುಗಳ ನಡುವೆ ಆಂದೋಲನ. ಆದರೆ ಸರಿ ತಪ್ಪು ಅನ್ನುವುದಕ್ಕೆ ಸ್ಪಷ್ಟವಾದ ವ್ಯಾಖ್ಯೆ ಇಲ್ಲ. ಒಂದು ಸಮಾಜ ಸರಿ ತಪ್ಪುಗಳನ್ನು ನಿರ್ಧಾರ ಮಾಡುತ್ತೆ. ಅದು ವ್ಯಕ್ತಿಗತವಾಗಿ ಸರಿ ತಪ್ಪು ಬೇರೆ, ಸಾಮಾಜಿಕವಾಗಿ ಸರಿ ತಪ್ಪು ಬೇರೆ. ಆದರೆ ಸಾಮಾಜಿಕ ನಿಯಮಗಳೇನಿವೆ ಅಂದರೆ ಹೀಗೆ ಬದುಕಬೇಕು, ಹೀಗೆ ಇರಬೇಕು ಅನ್ನೋ ನಿಯಮಗಳೇನಿರ್ತಾವಲ್ಲ, ಅದು ಸಮಾಜ ಸೃಷ್ಟಿ ಮಾಡಿರುವಂಥ ನಿಯಮಗಳು. ವ್ಯಕ್ತಿಗತವಾಗಿ ಅದನ್ನು ನಾವು ಪಾಲನೆ ಮಾಡಲೇಬೇಕು ಅಂತೇನಿಲ್ಲ. ನಮ್ಮ ಮನಸ್ಸಿರುತ್ತಲ್ಲ, ನಮ್ಮ ಮನಸ್ಸು ನಾವಿಲ್ಲಿ ಕೂತಿದ್ದಾಗ, ನಾನು ಇದಕ್ಕಿದ್ದಾಗ ಬಾಂಬೆಗೆ ಹೋಗ್ಬೋದು, ನ್ಯೂಯಾರ್ಕ್ಗೆ ಹೋಗ್ಬೋದು, ನನ್ನ ಮನಸ್ಸು ಎಲ್ಲಿ ಬೇಕಾ ಚಂದ್ರಲೋಕಕ್ಕೆ ಹೋಗ್ಬೋದು, ಮಂಗಳ ಗ್ರಹಕ್ಕೆ ಹೋಗ್ಬೋದು, ಎಲ್ಲಿ ಬೇಕಾದ್ರೆ. ಆದ್ದರಿಂದ ಮನಸ್ಸಿಗೆ ಮಿತಿ ಇಲ್ಲ, ಸಮಾಜಕ್ಕೆ ಮಿತಿ ಇದೆ ಅಂತ. ಮನಸ್ಸಿನ ಮಿತಿ ಇಲ್ಲದ ಮನಸ್ಸು ಮಿತಿ ಇರುವ ಸಮಾಜದ ನೊಡೆ ಒಡನೆ ಒಂದು ಸಂಘರ್ಷವನ್ನು ನಡೆಸ್ತಾ ಇರುತ್ತೆ. ಸಾಮಾಜಿಕ ನಿಯಮ ಮತ್ತು ಕಟ್ಟುಪಾಡುಗಳ ನಡುವೆ, ಕಟ್ಟುಪಾಡುಗಳ ಜೊತೆ ನಮ್ಮ ಮನಸ್ಸು ಒಂದು ಸಂಘರ್ಷ ನಡೆಯುತ್ತೆ, ಅದೇ ಆಂದೋಲನ. ಅಂದರೆ ಸಾಮಾಜಿಕ ಕಟ್ಟುಪಾಡುಗಳನ್ನು ಮೀರುವುದಕ್ಕೆ ನಮ್ಮ ಮನಸ್ಸು ಯತ್ನ ಮಾಡುತ್ತಲ್ಲ, ಆಗ ಒಂದು ಸಂಘರ್ಷ, ಒಂದು ಆಂದೋಲನ ಒಳಗಡೆ ನಡೀತಿರುತ್ತೆ. ಅದು ನಡೆಯಲ್ಲ ಅಂದರೆ ನಾವು ಜೀವಂತವಾಗಿದ್ದ ಹಾಗೆ ಅಲ್ಲ. ಇದು ನಾನು ಹೇಳ್ತಾ ಇರುವಂಥ ಆಂತರಿಕ ಆಂದೋಲನಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಬಾಹ್ಯ ಆಂದೋಲನಗಳ ಪ್ರಶ್ನೆ ಬರೋಣ. ಬಾಹ್ಯವಾದ ಒಂದು ಆಂದೋಲನ ಸಮಾಜವನ್ನು ಆರೋಗ್ಯಪೂರ್ಣವಾಗಿ ಇಡುವುದಕ್ಕೆ ಅತ್ಯಗತ್ಯವಾದದ್ದು ಅಂತ. ಇಂಥ ಸಂದ ಸಮಯ ಸಂಘರ್ಷಗಳೇನಿವೆ, ಆಂದೋಲನಗಳಿವೆ, ಧರ್ಮದ ವಿಚಾರಗಳಲ್ಲೂ ನಡೆದಿವೆ ಅಲ್ವಾ. ಸೊ ಹಿಂದೂ ಧರ್ಮ ಯಾಕೆ ಶ್ರೇಷ್ಠ ಅಂದರೆ, ಹಿಂದೂ ಧರ್ಮ ಇಂತಹ ಆಂದೋಲನಗಳು, ಸಂಘರ್ಷಗಳು ನಡೆಯುವಂಥ ಒಂದು ವಾತಾವರಣಕ್ಕೆ ಅವಕಾಶ ಕೊಟ್ಟಿದ್ದು ಅಂತ. ಹಿಂದೂ ಧರ್ಮ ಎಂದೂ ಕೂಡ ಡಿಕ್ಟೇಟರ್ ಆಗಿರಲಿಲ್ಲ, ಸರ್ವಾಧಿಕಾರಿ ಮನೋಭಾವವನ್ನು ಹಿಂದೂ ಧರ್ಮ ಹೊಂದಿರಲಿಲ್ಲ. ಆ ಕಾರಣಕ್ಕೆ ವೇದ ಕಾಲದಲ್ಲೇ ಕೂಡ ಚಾರ್ವಾಕರಿದ್ದರು ಅಂತ. ಚಾರ್ವಾಕರ ನಡುವೆ ಒಂದು ಸಂಘರ್ಷ ಮತ್ತು ಯಾರು ವೇದವನ್ನು ನಂಬುತ್ತಾರೆ ವೈದಿಕ ಪರ, ಅವರ ನಡುವೆ ಸಂಘರ್ಷ ನಡೀತಾ ಇತ್ತು. ಲೇ ಲೇಟರ್ ಸ್ಟೇಜ್ ಇಂಥ ಆಂದೋಲನದ ಭಾಗವಾಗಿಯೇ ಹಿಂದೂ ಧರ್ಮದಲ್ಲಿ ಬೇರೆ ಬೇರೆ ಧರ್ಮಗಳು ಹುಟ್ಟಿದ್ದು ಹಿಂದೂ ಧರ್ಮದಿಂದ. ಅದು ಸಂಘರ್ಷದ ಆಂದೋಲನದ ಭಾಗವೇ. ಅದನ್ನು ನೀವು ಧಾರ್ಮಿಕ ಆಂದೋಲನ ಅಂತಿರೋ ಏನಂತಿರೋ ಗೊತ್ತಿಲ್ಲ. ಮಹಾವೀರ ಜೈನ ಧರ್ಮವನ್ನು ಹುಟ್ಟಾಕದಲ್ಲ, ಅದು ವೈದಿಕ ಧರ್ಮದ ವಿರುದ್ಧವಾಗಿ ಸಂಘರ್ಷದಿಂದ ಆಂದೋಲನದಿಂದ ಹುಟ್ಟಿದ್ದು, ಅದು ಕೂಡ ಸಾಮಾಜಿಕ ಆಂದೋಲನವೇ. ಆ ಕಾಲಘಟ್ಟದಲ್ಲಿ ಯಜ್ಞ ಯಾಗಾದಿಗಳಿಗೆ ಪ್ರಾಣಿ ಬಲಿಯನ್ನು ಕೊಡಲಾಗ್ತಾ ಇತ್ತು. ಆ ಪ್ರಾಣಿ ಬಲಿಯನ್ನು ವಿರೋಧಿಸಿದವನು ಮಹಾವೀರ. ಮಹಾವೀರ ಎಂಥ ಜೀವಿಗಳ ಪ್ರಿಯನಾಗಿದ್ದ ಅಂತಂದರೆ ಆತ ಎಲ್ಲವನ್ನ ಪ್ರೀತಿಸ್ತಿದ್ದ ಮಹಾವೀರ. ಆ ಕಾರಣಕ್ಕೆ ನೀವು ರಾತ್ರಿ ಆದಮೇಲೆ ಜೈನರು ನೋಡಿ ಈಗಲೂ ಕೂಡ ಊಟ ಮಾಡಲ್ಲ. ಅಂದರೆ ಸಣ್ಣ ಸಣ್ಣ ಜೀವಿಗಳು ಕೂಡ ನಮಗೆ ಸಮಾನವಾದದ್ದು ಅಂತ. ಅಂದರೆ ಹಿಂದೂ ಧರ್ಮದ ಒಳಗಡೆ ಇರುವ ಹಿಂಸೆ ಇದೆಯಲ್ಲ, ಹಿಂಸೆಯನ್ನು ವಿರೋಧಿಸಿ ಮಹಾವೀರನ ಜೈನ ಧರ್ಮ ಹುಟ್ಟಿದ್ದು, ಅಲ್ಲೂ ನಡೆದದ್ದು ಆಂದೋಲನವೇ. ಅದಾದ ಮೇಲೆ ಬುದ್ಧ, ಅದೊಂದು ಬೃಹತ್ತಾದ ಧಾರ್ಮಿಕ ಆಂದೋಲನ ಅನ್ಬೋದು. ಬುದ್ಧ ನಿರೀಶ್ವರವಾದಿಯೇ ಈಶ್ವರವಾದಿಯೇ ಅನ್ನುವ ಪ್ರಶ್ನೆ ಕೂಡ ಹುಟ್ಟುತ್ತೆ. ಎಂದೂ ಕೂಡ ಆತ ದೇವರ ಬಗ್ಗೆ ಮಾತನಾಡಲ್ಲ, ಆದರೆ ಅವನ್ನೆಲ್ಲ ವಿರೋಧಿಸಿ ಆಂದೋಲನ ಹುಟ್ಟಿದ್ದು ಅಲ್ವಾ. ಸೊ ನೀವು ಧಾರ್ಮಿಕವಾದ ಇಂಥ ಆಂದೋಲನಗಳ ಜೊತೆಗೆ ಸಾಮಾಜಿಕ ಆಂದೋಲನ ಕೂಡ ನಡೀತಾ ಹೋಯಿತು. ಆ ಆಂದೋಲನ ಗಾಂಧಿಯಿಂದ ಅಂಬೇಡ್ಕರ್ವರೆಗೆ ನಡೆದಂಥ ಆಂದೋಲನ ಇದೆಯಲ್ಲ, ಅದೆಲ್ಲವೂ ಕೂಡ ಸಾಮಾಜಿಕ ಬೆಳವಣಿಗೆಗೆ ಕಾರಣವಾದದ್ದು. ಗಾಂಧಿ ನಡೆಸಿದ ಅಸ್ಪೃಶ್ಯತೆಯ ಹೋರಾಟ, ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ, ಅಂಬೇಡ್ಕರ್ ನಡೆಸಿದ ಅಸ್ಪೃಶ್ಯತೆಯ ವಿರುದ್ಧದ ಹೋರಾಟ, ಇವೆರಡರ ನಡುವೆ ವ್ಯತ್ಯಾಸ ಇರ್ಬೋದು. ಆದರೆ ಇವೆರಡೂ ಕೂಡ ಒಂದು ಆಂದೋಲನವಾಗಿ ರೂಪುಗೊಂಡದ್ದು, ಬೆಳೆದದ್ದು ಬೇರೆಯಾಗಿ. ಸ್ವಾತಂತ್ರ್ಯ ನಂತರಗಳ ಆಂದೋಲನಗಳು ನಡೆದವು. ನೀವು ರೈತ ಚಳವಳಿ ಈಗ ನಡೀತಾ ಇರೋದಂಥದ್ದು ಅಲ್ವಾ? ಇಲ್ಲಿಯವರೆಗೆ ಸತತವಾಗಿ ಆಂದೋಲನಗಳು ನಡೆದು ಬಂದಿರೋದ್ರಿಂದನೇ ಇಂಡಿಯಾ ಅನ್ನುವ ಈ ದೇಶ ಇದೆಯಲ್ಲ, ಹೆಚ್ಚು ಆರೋಗ್ಯಪೂರ್ಣವಾಗಿ ಇದ್ದದ್ದು. ಅಲ್ಲಿ ಆಂತರಿಕ ಆಂದೋಲನ ಮತ್ತು ಬಾಹ್ಯ ಆಂದೋಲನ ಎರಡೂ ಕೂಡ ಭಾರತೀಯ ಸಮಾಜದಲ್ಲಿ ನಡೀತಾ ಬಂದದ್ದು. ಆಂತರಿಕ ಆಂದೋಲನದ ಮೂಲಕನೇ ಫಿಲಾಸಫಿಗಳು ಈ ದೇಶದಲ್ಲಿ ಹುಟ್ಟಿದ್ದು. ಆಂತರಿಕ ಆಂದೋಲನದ ಮೂಲಕನೇ ಯು ಸಿ that ಬೇರೆ ಬೇರೆ ಧರ್ಮಗಳು ಈ ನೆಲದಲ್ಲಿ ಉದಯಿಸಿದ್ದು. ಸಾಮಾಜಿಕ ಆಂದೋಲನದ ಮೂಲಕನೇ ನಾವು ಸ್ವಾತಂತ್ರ್ಯವನ್ನು ಪಡೆದದ್ದು. ಸಾಮಾಜಿಕ ಆಂದೋಲನದ ಮೂಲಕನೇ ಅಸ್ಪೃಶ್ಯತೆಯನ್ನು ನಿವಾರಿಸೋದಕ್ಕೆ ನಾವು ಯತ್ನ ನಡೆಸಿದ್ದು. ಸಾಮಾಜಿಕ ಆಂದೋಲನದ ಮೂಲಕನೇ ಸತಿಯೊಡನೆ ಸಹಗಮನ, ಪತಿಯೊಡನೆ ಸಹಗಮನ, ಸಹಗಮನ ಪದ್ಧತಿ ನಿಂತದ್ದು, ಜಾತೀಯತೆ ನಿಂತದ್ದು, ಇದೆಲ್ಲವುದರ ಹಿಂದೆ ಆಂದೋಲನ ಇದೆ. ಇದು ಯಾವುದೂ ಕೂಡ ಆಂದೋಲನ ರಹಿತವಾದದ್ದಲ್ಲ. ಇದೆಲ್ಲ ಆಂದೋಲನಗಳ ಮೂಲಕನೇ ಇವತ್ತು ನಾವು ಈ ಸ್ಥಿತಿಗೆ ಬಂದು ನಿಂತಿದ್ದೇವೆ. ಆದರೆ ಕೆಲವರು ಆಂದೋಲನವನ್ನು ಯಾಕೆ ವಿರೋಧಿಸ್ತಾರೆ? ಆಂದೋಲನಗಳನ್ನು ವಿರೋಧಿಸುವವರು ಈ ಸಮಾಜದಲ್ಲಿ ಎಂದಿದ್ದರು ಇದ್ದರು. ಆದರೆ ಆಂದೋಲನವನ್ನು ತಡೆಗಟ್ಟೋದು ಈ ವಿರೋಧಿಗಳಿಗೆ ಸಾಧ್ಯ ಆಗಲೇ ಇಲ್ಲ. ನೀವು ಎಪ್ಪತ್ತರ ದಶಕದಲ್ಲಿ ತೆಗೆದುಕೊಳ್ಳಿ, ಆವಾಗ ಕಾಂಗ್ರೆಸ್ ಮತ್ತು ಇಂದಿರಾ ಗಾಂಧಿಯ ವಿರುದ್ಧ ಜಯಪ್ರಕಾಶ್ ನಾರಾಯಣ್ ಅವರು ಇದ್ದ ಸಂಪೂರ್ಣ ಕ್ರಾಂತಿಯ ಆಂದೋಲನ ಇತ್ತಲ್ಲ, ಅದನ್ನು ಎಲ್ಲವನ್ನ ಬಳಸಿಯೂ ಕೂಡ ತಡೆಗಟ್ಟುವುದು ಇಂದಿರಾ ಗಾಂಧಿ ಸಾಧ್ಯ ಆಗಲೇ ಇಲ್ಲ. ಅದು ವಿಫಲವಾದ ಪ್ರಯೋಗ ಆಯಿತು ಅನ್ನೋದು ಮುಂದಿನ ಮುಂದಿನ ಮಾತು ಅದು. ಆದರೆ ಜನತಾ ಪರಿವಾರ ಹುಟ್ಟಿದ್ದು ಇದು ಆಂದೋಲನದ ಮೂಲಕನೇ ಅಲ್ವಾ? ಬಿ ಜೆ ಪಿ ಇವತ್ತು ಅಧಿಕಾರಕ್ಕೆ ಬಂದಿದ್ದು ಬೇರೆ ಬೇರೆ ರೀತಿಯ ಆಂದೋಲನ, ಆಂದೋಲನದ ಸರಿ ತಪ್ಪುಗಳು ಬೇರೆ. ಆದರೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದದ್ದು ಕೂಡ ಆಂದೋಲನದ ಮೂಲಕನೇ. ಆದರೆ ಇದ್ರ ನೋಡಿ, ಈ ಆಂದೋಲನದ ಮೂಲಕನೇ ನೀವು ಅಧಿಕಾರ ಪಡೆದಿದ್ರೆ, ಅಧಿಕಾರ ಪಡೆದ ಮೇಲೆ ಅಧಿಕಾರ ತನಗೆ ಶಾಶ್ವತವಾಗಿ ಇರಬೇಕು ಅನ್ನೋ ಕಾರಣಕ್ಕೆ ಆಂದೋಲನವನ್ನೇ ವಿರೋಧಿಸಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ? ಈಗ ನಾನು ಅಧಿಕಾರಕ್ಕೆ ಬಂದಿದ್ದೀನಿ, ಆಂದೋಲನ ಅನ್ನುವುದೇನಿದೆ ಇನ್ನೊಂದು ಹುಟ್ಟಿಗೆ ಕಾರಣ ಆಗುತ್ತೆ, ಆದ್ದರಿಂದ ಆಂದೋಲನಗಳು ಇರ್ಕೂಡ್ದು. ಆಂದೋಲನ ಮಾಡುವವರು ಆಂದೋ ಆಂದೋಲನ ಜೀವಿಗಳು. ಈ ಮಾತು ಪ್ರಾರಂಭ ಆಗುವುದು ಅಧಿಕಾರ ತಮಗೆ ಶಾಶ್ವತ ಅನ್ನುವ ಭ್ರಮೆಯಿಂದ, ಅಧಿಕಾರವನ್ನು ನಾನೇ ಉಳಿಸ್ಕೋಬೇಕು ಅನ್ನುವ ಭ್ರಮೆಯಿಂದ, ಅಧಿಕಾರ ನನ್ನ ಕಪಿಮುಷ್ಟಿಯಲ್ಲಿರಬೇಕು ಅನ್ನೋದರಿಂದ, ಅಧಿಕಾರ ನನ್ನ ಪಕ್ಷದ ಪಿತ್ರಾರ್ಜಿತ ಆಸ್ತಿ ಅಂದುಕೊಳ್ಳೋದ್ರಿಂದ. ಇತಿಹಾಸ ಇಂತಹ ಮನಸ್ಥಿತಿಯ ಹಲವರನ್ನು ಕಸದ ಬುಟ್ಟಿಗೆ ತಳ್ಳಿಬಿಟ್ಟಿದೆ.
ಬಹುತೇಕ ಸರ್ವಾಧಿಕಾರಿ ಸರ್ವಾಧಿಕಾರಿಗಳು ಕೂಡ ಆಂದೋಲನ ವಿರೋಧಿಗಳಾಗಿರ್ತಾರೆ. ಸರ್ವಾಧಿಕಾರಿಗಳು ಹೋರಾಟ ಮಾಡುವವರನ್ನ ಆಂದೋಲನ ಜೀವಿಗಳು ಅಂತಲೇ ಕರೀತಾರೆ. ಆದರೆ ಆಂದೋಲನ ಇದನ್ನೆಲ್ಲ ಮೀರಿ ಬೆಳೆಯುತ್ತೆ. ಯಾಕೆ ಅದಕ್ಕೆ ಅದಕ್ಕೊಂದು ಪ್ರಖರತೆ ಇರುತ್ತೆ, ಅದಕ್ಕೊಂದು ಸಾಮೂಹಿಕ ಶಕ್ತಿ ಇರುತ್ತೆ, ಅದರಲ್ಲೊಂದು ಬದಲಾವಣೆಯ ತುಡಿತ ಇರುತ್ತೆ, ಬೇಕಾದ್ದನ್ನು ಪಡೆದುಕೊಳ್ಳುವಂಥ ಒತ್ತಡ ಕೂಡ ಇರುತ್ತೆ. ಈಗ ನಡೆಯುತ್ತಿರುವ ಈ ರೈತರ ಹೋರಾಟ ಕೂಡ ಇಂತಹ ಒಂದು ಹೊಸ ಹುಟ್ಟಿಗೆ ಕಾರಣ ಆಗುವಂಥದ್ದು ಅಂತ. ಆದ್ದರಿಂದ ಇದು ವಿರೋಧಿಗಳಿಗೆ ಭಯವನ್ನು ಹುಟ್ಟಿಸುತ್ತೆ. ಭಯ ಹುಟ್ಟಿಸುವ ಕಾರಣಕ್ಕಾಗಿ ಅದನ್ನು ದಾರಿ ತಪ್ಪಿಸುವ ಯತ್ನ ನಡೆಯುತ್ತೆ. ಅದಕ್ಕೆ ಬೇರೆ ಆಂದೋಲನ ಜೀವಿಗಳು ಅನ್ನುವ ಹೆಸರನ್ನು ಕಾಯಿನ್ ಮಾಡಿದ್ದಾರೆ ಪ್ರಧಾನಿಗಳು. ಅದು ಪ್ರಧಾನಿಗಳದ್ದು ಅವ್ರ ಥಿಂಕ್ ಟ್ಯಾಂಕ್ ಇರ್ಬೋದು ಅನಿಸುತ್ತೆ. ಪ್ರಧಾನಿಗಳ ಸ್ವಂತ ಆಲೋಚನೆ ಅಥವಾ ಬೇರೆಯವರು ಹೇಳ್ಕೊಳ್ಳೋ, ಅದು ಪ್ರಧಾನಿಗಳು ಹೇಳೋದ್ರಿಂದ ಪ್ರಧಾನಿಗಳು ಅಂತ ಹೇಳೋಣ. ಆದ್ದರಿಂದ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಆಂದೋಲನ ಜೀವಿಗಳ ಒಂದು ಇತಿಹಾಸ ಈ ದೇಶದಲ್ಲಿದೆ. ನಾನು ಕೂಡ ಆಂದೋಲನ ಜೀವಿಯಾಗಿದ್ದೇನೆ. ನನಗೆ ತುಂಬ ಸಂತೋಷ ನಾನು ಆಂದೋಲನ ಜೀವಿ ಆದ್ದಕ್ಕೆ. ನನ್ನ ಒಳಗಡೆಯ ಆಂದೋಲನ ನಡೀತಾ ಇರುತ್ತೆ, ಅದು ನನಗೆ ಬೇಕಾದಂಥ ಬೌದ್ಧಿಕತೆಯನ್ನು ಕೊಡುತ್ತೆ, ಪ್ರಶ್ನೆ ಕೇಳುವುದನ್ನು ನನಗೆ ಕಲಿಸುತ್ತೆ. ಅದ್ರ ಜೊತೆಗೆ ಹೌದಲ್ಲ, ನಾನು ಮಾಡಿದ್ದು ಸರಿನಾ ತಪ್ಪಾ ಅನ್ನುವ ಪ್ರಶ್ನೆಗೆ ಒಂದು ಹುಡುಕಾಟ ಕೂಡ ಇರುತ್ತೆ. ಆದ್ದರಿಂದ ಒಳಗಡೆ ಆಂದೋಲನ ಹಾಗೆ ಹೊರಗಡೆ ಆಂದೋಲನ ಎರಡಕ್ಕೂ ಬೆಂಬಲ ಕೊಡುವ ಆಂದೋಲನ ಜೀವಿ ನಾನು. ಎಲ್ಲರಿಗೂ ನಮಸ್ಕಾರ.